ನಮಸ್ಕಾರ ವೀಕ್ಷಕರೇ, ಬೈಲಹೊಂಗಲ ಪಟ್ಟಣದ ಬೆಳಗಾವಿ ರಸ್ತೆಯಲ್ಲಿರುವ ಕರಿ ಲ್ಯೂಸ್ ಹೋಟೆಲ್ನಲ್ಲಿ ರವಿವಾರದಂದು ಬೈಲಹೊಂಗಲದ ಬಸವ ಟ್ರೇಡರ್ಸ್ ಮಾಲೀಕರಾದ ಖ್ಯಾತ ಉದ್ಯಮಿ ಶ್ರೀ ಸಿದ್ದರಾಮಲಿಂಗ ಶೆಟ್ಟಿ ಅವರಿಗೆ ಕನ್ನಡಿಗರ ಧ್ವನಿ ವಿಜಯವಾಣಿ ದಿನಪತ್ರಿಕೆಯವರು ವಿಜಯರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದು, ಅದರ ಪ್ರಯುಕ್ತ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಬ್ಯಾಚಿನ ಗೆಳೆಯರ ಬಳಗದ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ವಿಜಯವಾಣಿ ಸ್ಥಾನಿಕ ಪ್ರತಿನಿಧಿಯಾದ ಬಸವರಾಜ್ ಕಲಾದ್ಗಿ ಅವರು ಮಾತನಾಡಿ, ವಿಆರ್ಎಲ್ ಸಮೂಹದ ಕನ್ನಡಿಗರ ಧ್ವನಿ ನಂಬರ್ ಒನ್ ವಿಜಯವಾಣಿ ದಿನಪತ್ರಿಕೆಯಿಂದ ಸಾಧಕರನ್ನ ಗುರುತಿಸಿ ಕಾರ್ಯವನ್ನ ಪತ್ರಿಕೆಯಲ್ಲಿ ಚಾಚು ತಪ್ಪದೆ ಮಾಡುತ್ತಿದ್ದು ನಾಡಿನೆಲ್ಲೆಡೆ ಜನಮನ್ನಣೆ ಪಡೆದಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾಜಿ ಶಾಸಕರಾದ ವಿಐ ಪಾಟೀಲ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಜಗದೀಶ್ ಮೆಟ್ಕೂಡ್, ಶಂಕರ್ ಮಾಡಲ್ಗಿ, ಮಹಾಂತೇಶ್ ತುರ್ಮರಿ, ಸುಭಾಷ್ ತುರ್ಮರಿ, ರಾಜು ಜನ್ಮಟ್ಟಿ, ಶ್ರೀಕಾಂತ್ ಶಿರಹಟ್ಟಿ, ಬಸವರಾಜ್ ಜನ್ಮಟ್ಟಿ, ವಿರೂಪಾಕ್ಷಪ್ಪ ವಾಲಿ, ಮಹಾಬಲೇಶ್ವರ ಬೋಳನ್ನವರ್, ಕೆಎಸ್ಆರ್ಟಿಸಿ ನೌಕರರು, ನಿವೃತ್ತ ಶಿಕ್ಷಕರು, ವಕೀಲರು, ಅಂಗಡಿಯ ಗ್ರಾಹಕರು, ಬಂಧು ಬಳಗದವರು ಭಾಗಿಯಾಗಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಡಿವಿ ಗೌಡಪ್ಪನವರ್ ನಿರೂಪಿಸಿದರು.
ಶೆಟ್ಟಿ ಇದು ಅತ್ಯಂತ ಅರ್ಥಗರ್ಭಿತವಾದ ಸರಿಯಾದ ಮಾತು. ನಗುಮುಖದ ಸಾಧಕ ಸ್ನೇಹಜೀವಿ, ನಗುಮುಖದ ಸಾಧಕ ಸ್ನೇಹಜೀವಿ, ಸರಳ ಜೀವನದೊಂದಿಗೆ ಕಷ್ಟಗಳ ಕಣ್ಮರೆಯಾಗಿಸಿದ ಅನುಭವಿ, ಸರಳ ಜೀವನದೊಂದಿಗೆ ಕಷ್ಟಗಳನ್ನು ಕಣ್ಮರೆಯಾಗಿಸಿದ ಅನುಭವಿ, ಎಲ್ಲರನ್ನೂ ನಮ್ಮವರೇ ಅನ್ನುವ ವಿಶಾಲ ಹೃದಯವಂತ, ಎಲ್ಲದಕ್ಕೂ ಸಿದ್ಧ ಎನ್ನಬೇಕಾದರೆ ಅವರನ್ನು ಗೆದ್ದ ಕಣ್ಮಣಿ ಕಸ್ತೂರಿ, ಅವರಿವರ ಅವರೀರ್ವರ ಜೀವನಕ್ಕೆ ಸುಖ ತೋರಿದ ಸುಧಾ, ಈ ಹರ್ಷ ಸದಾ ಇರಲೆಂದೇ ಇರುವ ಸಂತಸದ ಜೀವಿ ಸಾಗರ, ಇವರ ಜೀವನ ಹೀಗೆ ಸದಾ ಸುಖವಾಗಿರಲೆಂದು ಆಶಿಸುತ್ತೇವೆ ನಾವೆಲ್ಲರೂ. ಧನ್ಯವಾದ.
ವಿಜಯವಾಣಿ ದಿನಪತ್ರಿಕೆ ಎಲ್ಲರಿಗೂ ಚಿರಪರಿಚಿತವಾದದ್ದು. ಅವರೊಂದು ಯಾವ ಸಮಾಜದೊಳಗೆ ಒಂದು ಒಳ್ಳೆ ಕೆಲಸ ಯಾರು ಸಾಧನೆ ಮಾಡಿರ್ತಾರೋ ಅಂತ ಎಲ್ಲ ಸಾಧಕರಿಗೆ ವಿಜಯರತ್ನ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಕೊಡುವಂಥ ವಾಡಿಕೆ ಅವರು ಪ್ರತಿ ವರ್ಷ. ಈ ವರ್ಷ ನಮ್ಮ ಅವರಿಗೆ ಈ ಒಂದು ಪ್ರಶಸ್ತಿಯನ್ನ ಕೊಟ್ಟು ಗೌರವ ತಂದಿದ್ದಾರೆ. ಅದಕ್ಕೆ ನಮ್ಮ ಬೈಲಹೊಂಗಲ ನಾಡಿನ ಎಲ್ಲ ಜನತೆಯ ಪರವಾಗಿ ನಾವು ಸಿದ್ದರಾಮಯ್ಯ ಶೆಟ್ಟಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೇವೆ. ಇವತ್ತು ಬಹಳ ವಿಶೇಷವಾದ ಕಾರ್ಯಕ್ರಮ, ಅವರೆಲ್ಲ ಗೆಳೆಯರ ಬಳಗದವ್ರು ಕೂಡಿ ಅವ್ರು ಸತ್ಕಾರ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಯಾಕಂತಂದ್ರೆ ಇದು ನಿಜವಾಗಿ ಒಂದು ಬಹಳ ಖುಷಿ ತರುವಂಥ ಕಾರ್ಯಕ್ರಮ. ಯಾಕಂದ್ರೆ ಒಬ್ಬರ ಸಾಧನೆ ಮಾಡಿದಂಥವ್ರಿಗೆ ಅವರು ಗೆಳೆಯರ ಒಂದು ಬಳಗ ಇರ್ತದಲ್ಲ, ಅವರು ಸತ್ಕಾರ ಮಾಡೋದಂದ್ರೆ ಅವ್ರಿಗೂ ಒಂದು ಒಂದು ಖುಷಿ ಅದು, ಅವರೆಲ್ಲರಿಗೂ ಒಂದು ಖುಷಿ ಹಂಚ್ಕೊಳ್ಳುವಂಥ ದಿನ ಇವತ್ತು. ಇವತ್ತು ಈಗಾಗಲೇ ಅವ್ರ ಬಗ್ಗೆ ಸಾಕಷ್ಟು ಮಾತಾಡಿದ್ರೆ ನಮಗೂ ಭಾಳ ವರ್ಷದಿಂದ ನೋಡ್ಕೊಂಡು ಬಂದೀವಿ ಅವ್ರನ್ನ. ಅವ್ರು ಭಾಳ ಒಂದು ಸಾದಾ ಸೀದಾ ಮನುಷ್ಯ, ಒಂದು ಸಣ್ಣ ಮನೆತನದಿಂದ ಬಂದು ಒಂದು ಸಾಕಷ್ಟು ಇದ್ರೊಳಗೆ ಸಾಧನೆ ಮಾಡಿ ವ್ಯಾಪಾರದೊಳಗೆ ಒಂದು ಒಳ್ಳೆಯ ಹೆಸರು ಇಟ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಏನಾಗೈತಿ, ದುಡ್ಡ ಬಡತನದಿಂದ ಬಂದು ದುಡ್ಡು ಮಾಡಿ ಒಂದು ಒಳ್ಳೆಯ ಹೆಸರು ಇಟ್ಕೊಳ್ಳೋದ್ರ ಸರಳ ಇಲ್ಲ. ಭಾಳ ಜನ ಒಂದು ಸ್ವಲ್ಪ ದಿವಸ ರೊಕ್ಕ ಬರ್ಕೊಡೋದಂದ್ರೆ ನೋಡಿದಿರಿ ಭಾಳ ಯಾರು ಯಾವ ರೀತಿ ಅಡ್ಡಾಡ್ತಿರ್ತಾರೆ ನೋಡಿದಿರಿ. ಅಂದ್ರೆ ಅವರು ಭಾಳ ಸೀದಾ ಸಾದಾ ಮನುಷ್ಯ, ಅಗದಿ ಒಂದು ಸೌಜನ್ಯಯುತವಾದಂಥ ವ್ಯಕ್ತಿ. ಅಂಥವ್ರು ಇವತ್ತು ನಮ್ಮ ಬೈಲಹೊಂಗಲ ನಾಡಿಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಅವರ ಮಾದರಿ ಅವ್ರು. ಯಾಕಂದ್ರೆ ಇಂಥವ್ರೆಲ್ಲ ಯಾಕೆ ಪೇಪರ್ದವ್ರು ಯಾಕೆ ಇವ್ರೆಲ್ಲ ಒಂದು ಅವ್ರನ್ನ ಪರಿಚಯ ಮಾಡ್ತಾರಂದ್ರೆ, ಯುವಜನ ಇವತ್ತು ನಮ್ಮ ಭಾರತ ದೇಶದೊಳಗೆ, ನಮ್ಮ ಇಡೀ ವಿಶ್ವದೊಳಗೆ ಭಾರತ ದೇಶ ಅಂದ್ರೆ ಯುವಕರು ಹೆಚ್ಚಿದ್ದಂಥ ಒಂದು ದೇಶ ನಮ್ದು. ಆ ಯುವಕರಿಗೆ ಒಂದು ಒಳ್ಳೆ ಮಾರ್ಗದರ್ಶನ ಸಿಗಲಿ, ಅವ್ರು ಇಂಥ ಒಂದು ಒಳ್ಳೆ ಕೆಲಸ ಮಾಡಿ ಸಮಾಜದೊಳಗೆ ಒಂದು ಒಳ್ಳೆ ಹುದ್ದೆ ತೋಲಿ ಬಡ ಜನರಿಗೆ ಒಂದು ಸಹಾಯ ಮಾಡಲಿ ಅನ್ನುವಂಥ ಉದ್ದೇಶದಿಂದ ಇಂಥವೆಲ್ಲ ಕಾರ್ಯಕ್ರಮಗಳು ಆಗ್ತಿರ್ತಾವೆ. ತಾವೆಲ್ಲ ಇಂಥ ಒಂದು ಕಾರ್ಯಕ್ರಮದ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸುವ ಮುಖಾಂತರ ಮತ್ತು ಯುವಜನರಿಗೆ ಒಂದು ಮಾದರಿ ಆಗಲಿ ಅವ್ರು ಅಂತ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ರಿ. ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ಎರಡು ಮಾತು ಮುಗಿಸ್ತೇನೆ.
ಮಾರ್ಗದರ್ಶನ ನೀಡುವಂತ ಸನ್ಮಾನ್ಯ ಶ್ರೀ ಮಾಜಿ ಶಾಸಕರಂತ.
ನಮಸ್ಕಾರ. ಇವತ್ತೊಂದು ಶೆಟ್ಟಿ ಅವರಿಗೆ ಪ್ರಶಸ್ತಿಯನ್ನ ನೇಮಕ ಮಾಡಿದಾರ. ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ಕೆ ಆರ್ ಪಾಟೀಲ್ರೇ, ಮುಖಂಡರೇ, ಕಮಿಟಿಯವರೇ, ನಿಮ್ಮೆಲ್ಲ ಶೆಟ್ಟಿ ಅವರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರೇ, ಮಾಧ್ಯಮದವರ ಎಲ್ಲ ಅಕ್ಕ ತಂಗಿಯರೇ, ಅಕ್ಕ ತಂಗಿ, ಇದು ಒಂದು ಬೈಲಹೊಂಗಲದಲ್ಲಿ ಉದ್ಯೋಗ ನಿಯುಕ್ತಿ ನಮ್ಮ ಭಾಗದಲ್ಲಿ ಮೊದಲು ನಾವು ಟೈಲ್ಸ್ ತರಾಕ ಏನು ಬೆಳಗಾವದಾಗೂ ಸಿಗ್ತಿತ್ತಿಲ್ಲ, ಹುಬ್ಬಳ್ಳಿ ಹೋಗ್ಬೇಕಾಗಿತ್ತು. ಆಮೇಲೆ ಏನರ ಬಾತ್ರೂಮ್ ಫಿಟ್ಟಿಂಗ್ ಅಥವಾ ರೂಮ್ ಫಿಟ್ಟಿಂಗ್ ಮಾಡ್ಬೇಕಂದ್ರೆ ನಾವು ಬೆಳಗಾವಿನ ಕಾಮಗಾರಿ ಮಾಡೋಕೆ ಕರೆಸ್ಬೇಕಂತ ಪರಿಸ್ಥಿತಿ ಇತ್ತು. ಈಗ ಶೆಟ್ಟಿ ಅವರ ಒಂದು ಆವರಣದಲ್ಲಿ ಬಿಲ್ಡಿಂಗಿಗೆ ಏನೇನು ಬೇಕು ಮತ್ತು ಅದನ್ನು ರೂಪಿಸುವಂಥ ಕೆಲಸ ಅವರಲ್ಲೇ ಕೆಲಸ ಆಗ್ತದೆ. ಹೀಗಾಗಿ ಇವತ್ತು ಬೈಲಹೊಂಗಲದಲ್ಲಿ ಪ್ರತಿ ವರ್ಷ ಒಂದೂರಿಂದ ಎರಡುನೂರು ಹೊಸ ಮನೆ ತಯಾರಾಗ್ತವೆ. ಅಂದ್ರೆ ಈ ಸದ್ಯ ನಮ್ಮ ಬೆಳಗಾವಿ ಜಿಲ್ಲೆ ಒಳಗೆ ತಾಲೂಕಾ ಮಟ್ಟದೊಳಗೆ ಹೈಯೆಸ್ಟ್ ಮನೆಗಳ ಕಟ್ಟಡ ಆಗುವುದು ಬೈಲಹೊಂಗಲದಲ್ಲಿ. ಮತ್ತು ಈಗ ಬೈಲಹೊಂಗಲದಲ್ಲಿ ಎಲ್ಲ ಸುಸಜ್ಜಿತ ಮನೆಗಳನ್ನ ಆಗ್ತಾ ಇದಾವೆ. ಮೊದಲು ನಾವು ಐದು ಹತ್ತು ಲಕ್ಷ ರೂಪಾಯಿದಾಗ ಮನೆ ಕಟ್ತಿದ್ವಿ. ಈಗ ಬರೀ ಇಂಟೀರಿಯರ್ಗೆನ ಮಿನಿಮಮ್ ಎಲ್ಲರೂ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಕತ್ತಾರ. ಅಂದ್ರೆ ಆ ಒಂದು ಬೈಲಹೊಂಗಲ ಜನರ ಸ್ಟ್ಯಾಂಡರ್ಡ್ ಲಿವಿಂಗ್ ಭಾಳ ಇಂಪ್ರೂವ್ ಆಗ್ಯದ. ಅದಕ್ಕೆ ಅವ್ರು ಹೆಂಗೆ ನಮ್ದು ಲಿವಿಂಗ್ ಇಂಪ್ರೂವ್ ಆಗ್ಯದ, ಹಂಗೆ ಲಿಂಗಶೆಟ್ಟಿ ಅವರು ಇಂಪ್ರೂವ್ ಆಗ.
ಈ ಒಂದು ನಾಲ್ಕುನೂರು ಸಾವಿರ
ಈಗ ನೋಡಿ ಸರ್. ಸರ್. Okay okay okay.
ಸನ್ಮಾನ.
ಅಲ್ಲೇ ಸರ್, ಅಲ್ಲೇ ನಿಂದ್ರಿ. ಸರ ಸರ ಸರ.
ನಿನ್ನೆ ರಾತ್ರಿನೇ ಹೇಳಿದ್ರು ನನಗೆ. ಅದಕ್ಕೆ ಇಲ್ಲಿ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳು. ಅಲ್ಪ ಪ್ರಮಾಣದ ಒಂದು ಊಟದ ವ್ಯವಸ್ಥೆ ಮಾಡಿದ್ದೇನೆ. ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಾಗಿ. ಧನ್ಯವಾದ.